ಕುಮಟಾದ ಪಿಎಲ್‍ಡಿ ಬ್ಯಾಂಕ್ ಕಳೆದ 10 ವರ್ಷಗಳಿಂದ ಕೃಷಿ ಸಾಲ ವಸೂಲಾತಿಯಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಮತ್ತು ಈ ವರ್ಷ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆಯಲು ನಮ್ಮ ರೈತರ ಸಹಕಾರವೇ ಕಾರಣ ಎಂದು ಪಿಎಲ್‍ಡಿ ಬ್ಯಾಂಕ್ ಅಧ್ಯಕ್ಷ ಭುವನ್ ಭಾಗವತ್ ಹೇಳಿದರು.
ಕುಮಟಾದ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತದ ಸಭಾಂಗಣದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿ ಮಾತನಾಡಿದ ಪಿಎಲ್‍ಡಿ ಬ್ಯಾಂಕ್ ಅಧ್ಯಕ್ಷ ಭುವನ್ ಭಾಗವತ್ ಅವರು, ಪಿಎಲ್‍ಡಿ ಬ್ಯಾಂಕ್ ರೈತರ ಬ್ಯಾಂಕ್ ಆಗಿದ್ದು 1964ರಿಂದ ರೈತರಿಗೆ ಸಾಲ ನೀಡುತ್ತಾ ಬಂದಿದ್ದೇವೆ. ರೈತರು ಕೂಡ ಸಾಲವನ್ನ ಸಕಾಲದಲ್ಲಿ ಭರಿಸುತ್ತಾ ಬಂದಿದ್ದರಿಂದ ಬ್ಯಾಂಕ್ ಪ್ರಗತಿಯತ್ತ ಸಾಗಿದೆ. ರಾಜ್ಯದಲ್ಲಿ ಒಟ್ಟು 197 ಪಿಎಲ್‍ಡಿ ಬ್ಯಾಂಕ್ಗಳಿವೆ. ಅದರಲ್ಲಿ ನಮ್ಮ ಕುಮಟಾ ಬ್ಯಾಂಕ್ ಈ ವರ್ಷ ರಾಜ್ಯದಲ್ಲಿಯೇ ಸಾಲ ವಸೂಲಾತಿಯಲ್ಲಿ ದ್ವಿತೀಯ ಸ್ಥಾನ ಪಡೆದಿದೆ. ಅಲ್ಲದೆ ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ಪ್ರಥಮ ಸ್ಥಾನವನ್ನು ಕಾಯ್ದುಕೊಂಡು ಬಂದಿದೆ. ಬ್ಯಾಂಕಿನಲ್ಲಿ ಒಟ್ಟು 8,592 ಜನ ಸದಸ್ಯರಿದ್ದು, ಷೇರು ಬಂಡವಾಳ 181.56 ಲಕ್ಷ ಇದೆ. ಬ್ಯಾಂಕಿನ ಸಿಆರ್ಎಆರ್ ಪ್ರಮಾಣ ಶೇಕಡಾ 17.20ರಷ್ಟಿದೆ. 424.93 ಲಕ್ಷ ರೂಪಾಯಿ ನಿಧಿ ಇದ್ದು, ಗುಂತಾವಣಿ 1,199.10 ಲಕ್ಷ ಇದೆ. ಮಾರ್ಚ್ ಅಂತ್ಯಕ್ಕೆ 2,376.65 ಲಕ್ಷ ಠೇವಣಿ ಇದ್ದು, ಕಳೆದ ವರ್ಷಕ್ಕಿಂತ 637.57 ಲಕ್ಷ ಠೇವಣಿ ಹೆಚ್ಚಾಗಿದೆ. ಇದಕ್ಕೆ ಗ್ರಾಹಕರು ಬ್ಯಾಂಕಿನ ಮೇಲೆ ಇಟ್ಟ ವಿಶ್ವಾಸವೇ ಕಾರಣ ಎಂದರು. ಕೃಷಿ ಸಾಲ ವಸೂಲಾತಿಯಲ್ಲಿ ಈ ವರ್ಷ ನಮ್ಮ ಬ್ಯಾಂಕ್ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಿದ್ದು, ಕರ್ನಾಟಕ ರಾಜ್ಯ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಬೆಂಗಳೂರು ನೀಡುವ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದೆ. ಬ್ಯಾಂಕ್ ಗೋಕರ್ಣದಲ್ಲಿ ಈಗಾಗಲೇ ಒಂದು ಶಾಖೆಯನ್ನ ತೆರೆದಿದ್ದು, ಸಂತೆಗುಳಿಯಲ್ಲಿ ಅಕ್ಟೋಬರ್ 8ರಂದು ಇನ್ನೊಂದು ಶಾಖೆ ಉದ್ಘಾಟಿಸಲು ತೀರ್ಮಾನಿಸಲಾಗಿದೆ. ಈ ವರ್ಷ ಬ್ಯಾಂಕ್ 61.91 ಲಕ್ಷ ರೂಪಾಯಿ ಲಾಭ ಗಳಿಸಿದ್ದು, ಷೇರುದಾರ ಸದಸ್ಯರಿಗೆ ಶೇಕಡ 14ರಷ್ಟು ಲಾಭಾಂಶ ನೀಡಲು ನಿರ್ಧರಿಸಲಾಗಿದೆ. ಬ್ಯಾಂಕ್ ಈ ಮಟ್ಟದಲ್ಲಿ ಬೆಳೆಯಲು ಆಡಳಿತ ಮಂಡಳಿ ಸದಸ್ಯರು, ಸಿಬ್ಬಂದಿ, ಬ್ಯಾಂಕಿನ ಮೇಲೆ ವಿಶ್ವಾಸ ಇಟ್ಟ ಎಲ್ಲ ಸದಸ್ಯರು ಮತ್ತು ಗ್ರಾಹಕರು ಕಾರಣ ಎಂದ ಅಧ್ಯಕ್ಷ ಭುವನ್ ಭಾಗವತ್ ಅವರು, ಎಲ್ಲರ ಸಹಕಾರ ನಮ್ಮ ಬ್ಯಾಂಕ್ ಮೇಲೆ ಹೀಗೇ ಇರಲಿ ಎಂದು ಮನವಿ ಮಾಡಿದರು.
ನಮ್ಮ ಜಿಲ್ಲೆಯಲ್ಲೇ ಯಾರಿಗೂ ಕೂಡ ಕೃಷಿ ಸಾಲ ಎಲ್ಲಿಯೂ ಸಿಗದಿರುವ ಸಮಯದಲ್ಲಿ ರೈತರಿಗೆ, ಭೂಮಿ ಉಳ್ಳವರಿಗೆ ನಾವು 64ನೇ ಇಸ್ವಿಯಿಂದ ಇಡೀ ಜಿಲ್ಲೆಗೆ, ಕುಮಟಾ ತಾಲೂಕಿನಿಂದ ಇಡೀ ಜಿಲ್ಲೆಗೆ ನಾವು ಕೃಷಿ ಸಾಲವನ್ನು ವಿತರಣೆಯನ್ನು ಮಾಡಿದ್ದೇವೆ ಹೇಳುವಂಥ ಭಾಳ ಒಂದು ಹೆಮ್ಮೆ ಈ ಸಂದರ್ಭದಲ್ಲಿ ಇದೆ. ಕಳೆದ 10 ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೃಷಿ ಸಾಲವನ್ನು ನಾವು ರಿಕವರಿ ಮಾಡಿ ಇಡೀ ಜಿಲ್ಲೆಗೆ ನಾವು ಪ್ರಥಮ ಸ್ಥಾನವನ್ನು ಕಳೆದ 10 ವರ್ಷದಿಂದ ತಗೊಂಡೇ ಬಂದಿದ್ದೇವೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಭಾಳ ಸಂತೋಷ ಆಗ್ತದೆ. ಈ ವರ್ಷ ಏನು ವಿಶೇಷ ಅಂದರೆ, ಈ ವರ್ಷವೂ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ನಾವು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೇವೆ ಎಲ್ಲ ಪಿಕಾರ್ಡ್ ಬ್ಯಾಂಕ್ಗಳಲ್ಲಿ ಅತಿ ಹೆಚ್ಚು ಕೃಷಿ ಸಾಲ ರಿಕವರಿ ಮಾಡಿದ್ದೇವೆ. ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ನಾವು ಎರಡನೇ ಸ್ಥಾನವನ್ನು ಗಳಿಸಿದ್ದೇವೆ ಅಂತ ಹೇಳಲಿಕ್ಕೆ ಭಾಳ ಈ ಸಂದರ್ಭದಲ್ಲಿ ಹೆಮ್ಮೆ ಆಗ್ತದೆ.
ಮೊದಲನೇ ಸ್ಥಾನ ಕೊಡಗು ಜಿಲ್ಲೆಗಿದ್ರೆ, ಎರಡನೇ ಸ್ಥಾನ ಉತ್ತರ ಕನ್ನಡ ಜಿಲ್ಲೆ ಕುಮಟಾ ಪಿಎಲ್‍ಡಿ ಬ್ಯಾಂಕ್ 97.63% ಕೃಷಿ ಸಾಲದಲ್ಲಿ ರಿಕವರಿ ಮಾಡಿ ಇಡೀ ನಮ್ಮ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಖುಷಿ ಪಡ್ತೇನೆ. ಯಾಕಂದರೆ ಇದಕ್ಕೆ ಕಾರಣೀಕರ್ತರು ನಮ್ಮ ತಾಲೂಕಿನ ರೈತರು, ನಮ್ಮ ಬ್ಯಾಂಕಿನ ಮೆಂಬರು. ನಮ್ಮ ಕುಮಟಾ ಪಿಎಲ್‍ಡಿ ಬ್ಯಾಂಕ್ ಅಂದರೆ ನಮ್ಮ ಕುಟುಂಬದ್ದೇ ಯಾವುದೋ ಒಂದು ಅಂಗ ಭಾಗ ಅಥವಾ ನಮ್ಮ ಸಂಸ್ಥೆ ಹೇಳುವ ಒಂದು ಪ್ರೀತಿಯಿಂದ, ಆ ವಿಶ್ವಾಸ ನಮ್ಮ ಬ್ಯಾಂಕ್ ಮೇಲೆ ಇರುವುದಕ್ಕೆ, ಆ ಪ್ರೀತಿಯ ಸಂಬಂಧ ಇರುವುದಕ್ಕೆ ಇಂಥ ಒಂದು ಒಳ್ಳೆಯ ಒಂದು ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಬಯಸಿದ್ದೇನೆ. ಕಳೆದ 10 ವರ್ಷದಿಂದ ಕೂಡ ನಮಗೆ ಈ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಕಾದ್ಕೊಂಡು ಬರಲಿಕ್ಕೆ, ಒಂದು ವರ್ಷ 2 ವರ್ಷ ಆದರೆ ಬಂತು ಇರ್ಬೋದು, ಕಾದ್ಕೊಂಡು ಬರಲಿಕ್ಕೆ ನಮಗೆ ಸಹಾಯ ಮಾಡಿದ್ದಾರೆ. ಎಲ್ಲಿಯೂ ಕೂಡ ಯಾವುದೇ ಸಮಸ್ಯೆಗಳಾಗಲಿಲ್ಲ. ಕೋವಿಡ್ ಸಂದರ್ಭದಲ್ಲೂ ಕೂಡ ನಮ್ಮ ಬ್ಯಾಂಕಲ್ಲಿ ಎಲ್ಲರೂ ಭಾಳ ನಿಷ್ಠೆಯಿಂದ ತುಂಬಿ ನಮಗೆ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನ ಬರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ರಾಜ್ಯಕ್ಕೆ ಈ ಬಾರಿ ಎರಡನೇ ಸ್ಥಾನ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯಕ್ಕೆ ಮೊದಲನೇ ಸ್ಥಾನ ಬರುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾನು ನಮ್ಮ ಕೆಲಸ ಮಾಡ್ತಿರೋ ಸಂಸ್ಥೆ ಒಳ್ಳೇದಾಗಬೇಕು, ತಾವು ಅದಕ್ಕೆ ಒಳ್ಳೆಯದೇ ರಿಸ್ಪಾನ್ಸ್ ಬರಬೇಕು, ಒಳ್ಳೆ ರಿಕವರಿ ಆಗಬೇಕು ಹೇಳಿ ಪ್ರತಿಯೊಂದು ಕಡೆ ನಮ್ಮ ಬ್ಯಾಂಕಿನ ಒಂದು ವಿಶೇಷತೆ ಅಂದರೆ, ನಾವು ಬಹುಶಃ ರಿಕವರಿ ಹೋಗೋ ಸಂದರ್ಭದಲ್ಲಿ ಆಯಾ ಭಾಗದಿಂದ ನಮ್ಮ ನಿರ್ದೇಶಕರುಗಳು ಆಯ್ಕೆಯಾಗಿ ಬಂದಿದ್ದಾರೆ. ನಮಗೆ ಭಾಳ ಹೆಮ್ಮೆ ಇದೆ. ಏನಂದರೆ, ಆ ಟೈಮಲ್ಲಿ ನಮ್ಮ ಸ್ಟಾಫ್ಗಳ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಅವರೇ ಪ್ರತಿ ಅವ್ರವ್ರ ವಾರ್ಡಿಗೆ ಹೋಗ್ತಾರೆ. ಯಾರ್ದು ರಿಕವರಿ ಪೆಂಡಿಂಗ್ ಉಂಟು, ಎಷ್ಟು ಬರ್ತಕ್ಕದ್ದಿದೆ, ಅದನ್ನು ತೊಗೊಂಬರ್ಲಿಕ್ಕೆ ಹೇಗುಂಟು, ತನ್ನದಿದು ಜವಾಬ್ದಾರಿ, ನಂದೊಂದು ಕೆಲಸ ಹೇಳಿ ಎಲ್ಲ ನೌಕರರು, ನಿರ್ದೇಶಕರುಗಳು ಎಲ್ಲರೂ ಒಂದು ಸಮಿತಿ ಮಾಡಿದ್ರಿಂದ ಇವತ್ತು ಇಂಥ ಒಂದು ಒಳ್ಳೆಯ ಯಶಸ್ಸು ನಮಗೆ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಕಳೆದ ಸಾಲಿನಲ್ಲಿ 2024-25ನೇ ಸಾಲಿನಲ್ಲಿ ನಾವು 61 ಲಕ್ಷವನ್ನು ಲಾಭವನ್ನು ಕೂಡ ಗಳಿಸಿದ್ದೇವೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಭಾಳ ಇಷ್ಟಪಡ್ತೇನೆ. ಬಹುಶಃ ಕಳೆದ ಒಂದು ಫೈನಾನ್ಷಿಯಲ್ ಇಯರ್ ಮತ್ತು ಈ ಫೈನಾನ್ಷಿಯಲ್ ಇಯರ್ ಕಂಪೇರ್ ಮಾಡಿದ್ರೆ, ಕಳೆದ ವರ್ಷ ಸಾಮಾನ್ಯ 18 ಕೋಟಿಯಷ್ಟು ಡೆಪಾಸಿಟ್ ನಮ್ಮಲ್ಲಿ ಇತ್ತು. 2024-25 ಸಾಲಿಗೆ ಬರೋದ್ರೊಳಗೆ ನಾವು 23 ಕೋಟಿ 76 ಲಕ್ಷವನ್ನು ತಲುಪಿದ್ದೇವೆ. ಅಂದರೆ ಒಂದು ವಾರ್ಷಿಕ ವರ್ಷದಲ್ಲಿ 6 ಕೋಟಿಗೆ ಮಿಗಿಲಾಗಿ ಠೇವಣಿ ಸಂಗ್ರಹವನ್ನು ಮಾಡಿದ್ದೇವೆ. ಇದು ಈ ಸಂಸ್ಥೆ ಮೇಲೆ, ಈ ಆಡಳಿತ ಮಂಡಳಿ ಮೇಲೆ ಜನ ಇಟ್ಟಿರುವ ನಂಬಿಕೆ, ವಿಶ್ವಾಸವನ್ನು ಎತ್ತು ಕಾಣಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಕೃಷಿಯಲ್ಲಿ 5 ಕೋಟಿ ಸಾಲವನ್ನು ನಾವು ವಿತರಣೆ ಮಾಡಿದ್ದೇವೆ. ಕೃಷಿಯೇತರದಲ್ಲಿ 10 ಕೋಟಿ ಸಾಲವನ್ನು ಈ ಹೋದ ವಾರ್ಷಿಕ ವರ್ಷದಲ್ಲಿ ನಾವು ಮಾಡಿ 61 ಲಕ್ಷ ಒಂದು ಲಾಭವನ್ನು ಗಳಿಸಿದ್ದೇವೆ ಅಂತ ಹೇಳಲಿಕ್ಕೆ ಈ ಸಂದರ್ಭ.
ಸುದ್ದಿಗೋಷ್ಠಿಯಲ್ಲಿ ಕುಮಟಾ ಪಿಎಲ್‍ಡಿ ಬ್ಯಾಂಕ್ ಉಪಾಧ್ಯಕ್ಷರಾದ ಜಿಐ ಹೆಗಡೆ, ನಿರ್ದೇಶಕರಾದ ಶ್ರೀಕಾಂತ್ ಬಿ ಪಟ್ಗಾರ್, ವೀಣಾ ವಸಂತ ಶೇಟ್, ಮಂಜುನಾಥ ಮುಕ್ರಿ, ಹರಿಶ್ಚಂದ್ರ ಭಟ್, ಶಂಭು ನಾಯ್ಕ್, ಗಣಪತಿ ಹೆಗಡೆ, ಪೆಂಕಿ ಫರ್ನಾಂಡಿಸ್, ರೋಷನ್ ನಾಯ್ಕ್, ವಿನಾಯಕ ನಾಯ್ಕ್, ಅನಂತ ನಾಯ್ಕ್, ಅರುಣ್ ಗುನ್ಗಾ, ನಾಗರತ್ನ ನಾಯ್ಕ್, ವ್ಯವಸ್ಥಾಪಕ ನವೀನ್ ಎಂಕೆ ಇದ್ದರು. Canara plus news, Kumta.